ರೆಕಾರ್ಡ್ ಯಾಕೆ ಮಾಡ್ಕೋತಿದ್ದೀರಾ?
ಇರಲಿ ಅಂತ ಆಟೋ ಕಾಲ್ ರೆಕಾರ್ಡ್ ಆಗುತ್ತೆ ಹೇಳಿ.
ಹಾಂ, ಆಟೋ ಕಾಲ್ ಏನು ರೆಕಾರ್ಡ್ ಆಗಲ್ಲ, ನೀನು ಮಾಡ್ಕೊಂಡ್ರೆ ಅದು ಬರೋದು. ಒಂದು ಇನ್ಫಾರ್ಮೇಷನ್ ಬೇಕಾಗಿತ್ತಲ್ಲ.
ಹ್ಞೂ ಸರಿ, ಅದು ಆಪ್ಷನ್ ಇದೆ ಅಣ್ಣ, ಆಟೋ ಕಾಲು ಮಾಡ್ಬೋದು. ಹೇಳಿ ಅಣ್ಣ, ಏನು ಮಾಹಿತಿ ಬೇಕು ನಿಮ್ಗೆ?
ಅಲ್ಲ, ಇವಾಗ ಶಿವ ಅಂತೀರಲ್ವಾ, ಅವನೆಲ್ಲಿ ಹುಟ್ಟಿದ್ನ?
ಹ್ಞೂ ಏನಣ್ಣ?
ಶಿವ ಅನ್ನೋನು ಎಲ್ಲಿ ಹುಟ್ಟಿದ್ನ ಅಂದೆ.
ಅವ್ರ ದೇವ್ರಣ್ಣ, ಅವ್ರ ಇದ್ದ.
ಅದೇ ಎಲ್ಲಿ ಹುಟ್ಟಿದ್ನ ಅವನೇ? ದೇವ್ರು ಇರ್ಬೋದು ನಿಮಗೆ, ಅವನು ದೇವರು ಅಲ್ವಾ?
ಹ್ಞೂ ಹ್ಞೂ ಅವರೇ ಸೃಷ್ಟಿ ಮಾಡಿದ್ದು, ಅವ್ರು ಹುಟ್ಟಿಲ್ಲ, ಅವರು ಕ್ರಿಯಾ ಅವರೇ ಸೃಷ್ಟಿ ಮಾಡಿದ್ದು, ಮೊದಲಿಂದ ಇದ್ದಾರೆ ಅವರು.
ಎಲ್ಲಿ ಹುಟ್ಟಿದ್ನ ಅವನು? ಅಷ್ಟು ಅವರೇ ಸೃಷ್ಟಿ ಮಾಡಿದ್ದಾರೆ ಅನ್ನೋದಕ್ಕೆ ನಿನ್ನ ಹತ್ರ ಏನು ಸಾಕ್ಷ್ಯ ಐತೆ?
ಹೌದು. ಹಾಂ,
ನಿನ್ನ ಹತ್ರ ಏನು ಸಾಕ್ಷ್ಯ ಐತೆ?
ನನ್ನ ಹತ್ರ
ಏನು ಸಾಕ್ಷಿ ಇದೆ?
ನಮ್ಮ ಗ್ರಂಥಗಳು ನಮಗೆ ಪ್ರಮಾಣ ಗುರು.
ಅಲ್ಲ, ಏನು ಗ್ರಂಥಗಳು ಹಾಂ, ಯಾವುದು, ಯಾರು, ಯಾವ ಗ್ರಂಥನ, ಯಾರು ಬರ್ದಿರೋದು ಆ ಗ್ರಂಥನ?
ನಮ್ಮ ಗ್ರಂಥಗಳು ನಮಗೆ ಪ್ರಮಾಣನಪ್ಪ. ನಮ್ಮ ಗ್ರಂಥಗಳ ಮೇಲೆ ನಮಗೆ ನಂಬಿಕೆ ಇದೆ. ಹಿಂದೂ ಗ್ರಂಥಗಳು
ಹಾಂ, ಯಾವುದು ಹಿಂದೂ ಗ್ರಂಥ?
ಬೇಜಾನವೇ.
ಯಾವ ಗ್ರಂಥಲ್ಲಿ ಶಿವ ಹುಟ್ಟಿದಾನೆ ಅಂತ ಬರ್ದಿದ್ದರು? ಈ ಇಂಥ ಡೇಟ್ಲಿ ಹುಟ್ಟಿದ ಶಿವ.
ಏ ಹುಟ್ಟಿದೆ ಅಂತ ಎಲ್ಲಿದೆ? ಫಸ್ಟ್ ಹುಟ್ಟಿದೆ ಅಂತ ಎಲ್ಲಿದೆ?
ಹಾಂ,
ಎಲ್ಲಿದೆ ಹುಟ್ಟಿದೆ ಅಂತ? ಶಿವ ಹುಟ್ಟಿದಾನೆ ಅಂತ ಎಲ್ಲೈತೆ?
ಅಲ್ಲ, ಅದನ್ನೇ ನಾನು ಕೇಳ್ತಿರೋದು.
ಹುಟ್ಟಿದಾನೆ ಅಂತ ಎಲ್ಲೈತೆ ಗುರು? ಮತ್ ನೀನ್ ಹೆಂಗ್ ಕೇಳ್ತಾ ಇದೀಯ ಹುಟ್ಟಿದಾನೆ ಅಂತ ಎಲ್ಲಿದೆ?
ಹಾಂ
ಹುಟ್ಟದ ಅಂತ ನೀನ್ ಹೇಳ್ತಾ ಇದೀಯಲ್ವಾ, ಅದು ಎಲ್ಲಿ ಹುಟ್ಟಿದಾನೆ ಅಂತ ಬರ್ದೈತೆ, ಅದನ್ನ ಹೇಳ್ಬೇಕಲ್ವಾ ನೀನು?
ಹಾಂ, ಅಲ್ಲ, ಇವಾಗ ಒಂದು ಕೇಳಬೇಕು ಅಂದರೆ, ಈಗ ಶಿವ ಇದ್ದಲ್ವಾ, ಶಿವ ಪಾರ್ವತಿ ಪಕ್ಕ ಮಲ್ಗನೇ ಇಲ್ಲ.
ಅಪ್ಪ ಇವಾಗ ಒಂದು ಟಾಪಿಕ್ ಸ್ಟಿಕ್, ಒಂದ್ ನಿಮಿಷ ಟಾಪಿಕ್ ಸ್ಟಿಕ್ ಆಗ್ಬಿಟ್ಟು ಮಾತಾಡು ಆಯ್ತಾ?
ಹಾಂ
ಇಷ್ಟೊತ್ತು ಏನಂದೆ, ಶಿವ ಹುಟ್ಟದ ಅಂದ. ಶಿವ ಹುಟ್ಟಿದಾನೆ ಅಂತ ಎಲ್ಲಿ ಬರ್ದೈತೆ?
ಹುಟ್ಟಿ ಹಾಂ, ಅವ್ನ ಬರ್ತ್ ಡೇಟ್ ಇರ್ಬೇಕಲ್ಲ, ಅವ್ನು ಹುಟ್ಟಿದ್ದ ಅವ್ನ ಬರ್ತ್ ಡೇಟ್ ಇರ್ಬೇಕು ತಾನೇ.
ಎಲ್ಲಿ ಬರ್ದೈತೆ? ಹುಟ್ಟಿದಾನೆ ಅಂತ ಯಾರು ಹೇಳಿದ್ ನಿಂಗೆ?
ಹಾಂ, ಹಲೋ,
ಹುಟ್ಟಿದಾನೆ ಅಂತ ಯಾರು ಹೇಳಿದ್ದು?
ಮತ್ತೆ ಅದು ಹೆಂಗೆ ಫೋಟೋ ಹಾಕೊಂಡು ಪೂಜೆ ಮಾಡ್ತಿದ್ದೀರಾ? ಫೋಟೋ ಅದು ಹಂಗೆ ಸಿಕ್ಬಿಡ್ತಾವ ಹಾಗಾದ್ರೆ ಶಿವಂದು ನಿಮಗೆ?
ನಮ್ಮ ಗ್ರಂಥಗಳಲ್ಲಿ ಇದೆ, ಇದೇ ರೀತಿ ಇರ್ತಾನೆ ಅಂತ ಅದಕ್ಕೆ ನಾವು ಹಾಕೊಂಡಿದೀವಿ.
ಅಲ್ಲ, ಅದೇ ನಿಮ್ಮ ಗ್ರಂಥಗಳಲ್ಲಿ ಫೋಟೋಗಳು ಬರ್ದವನಿಗೆ ಅವ್ನು ಹುಟ್ಟಿರೋ ಡೇಟ್ ಬರ್ದಿರೋದು ಗೊತ್ತಿಲ್ವಾ?
ಹುಟ್ಟಿದಾನೆ ಅಂತ ಯಾರು ಹೇಳಿದ್ದು ಮೊದ್ಲು ಅದನ್ನ ಹೇಳಿ ನೀನು. ಯಾರು ಹುಟ್ಟದ?
ಅದನ್ನೇ ನಾನು ಕೇಳಿ.
ಹುಟ್ಟಿದಾನೆ ಅಂದ್ರೆ ಯಾರು ಹುಟ್ಟದ?
ಸರಿ, ಸರಿ,
ಹುಟ್ಟಿದಾನೆ ಅಂತ ನೀವ್ ಹೆಂಗ್ ಹೇಳ್ದೆ? ಹ್ಮ್,
ಹುಟ್ಟದೆ ಇರೋವನ್ನ ಫೋಟೋ ಯಾಕೆ ಮಾಡ್ಕೊಂಡಿದ್ದೀರಿ?
ಅದ್ ನಮ್ ಗ್ರಂಥಗಳಲ್ಲಿ ಐತೆ ಗುರು, ನಮ್ಮ ಇಷ್ಟ. ನಾವು ಫೋಟೋನಾದ್ರೂ ಹಾಕೊಂತೀವಿ, ಏನಾದ್ರೂ ಹಾಕೊಂತೀವಿ, ನಿಮ್ಗೇನ್ ಸಮಸ್ಯೆ?
ಅಲ್ಲ ಗುರು, ಆ ಗ್ರಂಥ ಬರ್ದವ್ನು ಯಾರು? ಸರಿ, ಆ ಫೋಟೋ ಬರ್ದವ್ನು ಶಿವ ಹಿಂಗೆ ಇದ್ದಾನೆ ಅಂತ ನೋಡಿರೋವ್ನು ಯಾರು?
ಹಾ, ಶಿವನ್ಗೆ ನಮ್ಮ ಗ್ರಂಥಗಳಲ್ಲಿ ಇದೇ ರೀತಿಯಲ್ಲಿ ಜಟಾಧರನಾಗಿ ಇರ್ತಾನೆ, ಜುಟ್ಟು ಬಿಟ್ಕೊಂಡು ಈ ರೀತಿ ಇರ್ತಾನೆ ಅಂತ ನಮ್ಮ ಗ್ರಂಥಗಳಲ್ಲಿ ಐತೆ.
ಹಾಂ, ಶಿವ ಹಾವು ಸುತ್ಕೊಂಡು ಇಲ್ಲಿ ಇದು ಗಂಗಾ ಸುತ್ಕೊಂಡು ಹಿಂಗೆ ಅವನ ಅಂತ ಯಾರು ಹೇಳಿದ್ ನಿನ್ಗೆ? ಅಲ್ಲ, ಇಲ್ಲದೆ ಇರೋ ಇದನ್ನೆಲ್ಲ ಹಾಕೊಂಡು ನೀನು ಸ್ಟೇಟಸ್ಗಳಿಗೆ ಹಾಂ ಏನು ಅನ್ಕೊಂಡಿದೀಯ?
ಇವಾಗ ಒಂದ್ ಮಾತು ಕೇಳ್ತೀನಿ ಕೇಳಿಲ್ಲಿ.
ಅಲ್ಲ ನೀನು ಹಾಂ ನ್ಯಾಷನಲ್ ಇಂಗ್ಲೆಂಡ್ ಆಫ್ ನ್ಯಾಷನಲ್ ಇದು ಅಂದ್ಬಿಟ್ಟು
ಇವಾಗ ಇವಾಗ ಒಂದ್ ನಿಮಿಷ ಇರು, ಒಂದ್ ನಿಮಿಷ ಇರು. ಯಾವ್ದು ಇಂಗ್ಲೆಂಡ್ ನ್ಯಾಷನಲ್ ಇದು?
ಯಾವುದು ತಡಿ,
ಅಯ್ಯೋ,
ಇಂಗ್ಲೆಂಡ್ ತಡಿ, ಅದು ಅದ್ರದ್ದು ಹೆಸರು ಕೇಳಿ ಕೇಳ್ತೀನಿ. ಅಲ್ಲೋಗಿ ಅಂಬೇಡ್ಕರ್ ಬಗ್ಗೆ ಕೇಳು, ನೆಲ್ಸನ್ ಮಂಡೇಲ ಅವ್ರ ಬಗ್ಗೆ ನಿನ್ಗೆ ಗೊತ್ತಾ?
ನೆಲ್ಸನ್ ಮಂಡೇಲ ಅವ್ರ ಬಗ್ಗೆ ಕೇಳಿದೀನಿ, ಗೊತ್ತಿಲ್ಲ, ಹೇಳು ಏನಿವಾಗ?
ಹಾಂ, ಅವ್ರ ಬಗ್ಗೆ ತಿಳ್ಕೊ ಫಸ್ಟು, ಆಮೇಲೆ.
ನನಗೇನು ಅವಶ್ಯಕತೆ ಗುರು?
ಹಾಂ
ನನಗೇನು ಅವಶ್ಯಕತೆ?
ಹಾಂ, ಇವಾಗ ಯಾರು
ಏನು?
ಅವರು ತಡಿ, ಇನ್ನೂ ಸ್ವಲ್ಪ ಸೀಟ್ ಇದ್ದಾರೆ.
ಹ್ಞೂ ಹ್ಞೂ ಗೊತ್ತಿದೆ ನಿಂಗೆ.
ಗಾಂಧೀಜಿ ಬಗ್ಗೆ ಗೊತ್ತಾ ನಿನಗೆ? ಏನು ಗೊತ್ತು? ಸ್ವತಂತ್ರ ಹೋರಾಟಗಾರ ಏನು ಮಾಡಿದ್ನ ಸ್ವತಂತ್ರ ಹೋರಾಟಗಾರ ಗಾಂಧೀಜಿ?
ಹಾಂ, ಶಾಂತಿ ಶಾಂತಿ ಅಂತ ಹಿಂದೂಗಳಲ್ಲಿರೋ ಕ್ಷಾತ್ರಿಯತೆನ ಇಲ್ಲ ಭಾರತೀಯರಲ್ಲಿರೋ ಕ್ಷಾತ್ರಿಯತೆನ ಸಾಯಿಸ್ಬಿಟ್ಟು ಹಲವಾರು ಸ್ವತಂತ್ರ ಹೋರಾಟಗಾರರ ಮರಣಕ್ಕೆ ಕಾರಣನಾದ.
ಹಾಂ ಹಾಂ, ಹಲವಾರು ಸ್ವತಂತ್ರ ಹೋರಾಟಗಾರರ ಮರಣಕ್ಕೆ ಕಾರಣವಾದ ಅಂತ ನೀನು ಹೇಳ್ತಾ ಇದೀಯ.
ಹಾಂ ಹೌದು, ಅವ್ರು ಅನ್ಕೊಂಡಿದ್ದಿದ್ರೆ ಭಗತ್ ಸಿಂಗು ಇವರು ಚಂದ್ರಶೇಖರ್ ಆಜಾದ್ ಇವ್ರನ್ನ ಬದುಕಿಸ್ಬೋದಿತ್ತು.
ಹಾಂ ಹಾಂ, ಅಲ್ಲ, ಭಗತ್ ಸಿಂಗು, ಚಂದ್ರಶೇಖರ್ ಶೇಖ್ ಆಜಾದ್ ಅವರೆಲ್ಲ ಬಿಡು, ಒಳ್ಳೆ ಹೋರಾಟಗಾರರು ಅವರು, ಅವ್ರ ಬಗ್ಗೆ ಏನಿಲ್ಲ.
ಮತ್ತೆ ಅವ್ರನ್ನ ಬದುಕಿಸ್ಬೋದಿತ್ತು ಗಾಂಧೀಜಿ ಅನ್ಕೊಂಡಿದ್ರೆ, ಆದ್ರೆ ಶಾಂತಿ ಶಾಂತಿ ಅಂದ್ಬಿಟ್ಟು ಅವರು ಇದಕ್ಕೆ ಕಾರಣ ಆದ್ರು.
ಸುಭಾಷ್ ಚಂದ್ರ ಬೋಸ್, ಹಾಂ ಹಾಂ ಹಾಂ, ಶಾಂತಿ ಶಾಂತಿ ಅಂದ್ಬಿಟ್ಟು ಕಾರಣ ಆಗ್ಲಿಲ್ಲ ಅವರು. ಸುಭಾಷ್ ಚಂದ್ರ ಬೋಸ್ ಅವರು ಈ ದೇಶಕ್ಕೆ ಸ್ವತಂತ್ರ ತಂದುಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಯುದ್ಧಕ್ಕೆ ರಕ್ತಕ್ಕೆ ರಕ್ತ ಕೊಳ್ದವ್ರೆ ಅವರು, ಆ ಥರ ಕೇಳ್ಕೊಂಡು ಓಡಿಸಿದ್ದು ಸರಿನಾ?
ಯಾರೋ ಒಬ್ರು ಹೋರಾಟ ಮಾಡಿದ್ರೆ ಸ್ವಾತಂತ್ರ್ಯ ಬಂದಿಲ್ಲಪ್ಪ. ಅವ್ರೊಬ್ರು ತಂದಿಲ್ಲ, ತುಂಬಾ ಜನ ಹೋರಾಟ ಮಾಡಿದ್ದಾರೆ.
ಹಾಂ, ತುಂಬ ಜನ ಹೋರಾಟ ಮಾಡಿದ್ದಾರೆ ಇಲ್ಲಿ, ಅದು ಗೊತ್ತಾಯ್ತು ಅಲ್ವಾ?
ಅದರಲ್ಲಿ ಸುಭಾಷ್ ಚಂದ್ರ ಬೋಸ್ ಅವರ ಪಾತ್ರ ಜಾಸ್ತಿ ಇದೆ.
ನಿನಗೆ ಪಾತ್ರಗಳೇ ಗೊತ್ತಿಲ್ಲ.
ಅವ್ರಿಗೆ ಎದುರ್ಕೊಂಡಿದ್ದಾರೆ ಅಂತ ಇರೋದು.
ಜೈ ಶ್ರೀರಾಮ್ ಅನ್ಕ ಜೈ, ಸರಿ, ಜೈ ಶ್ರೀರಾಮ್ ಯಾರು?
ಹಾ,
ಜೈ ಶ್ರೀರಾಮ್ ಯಾರು?
ರಾಮ ವಿಷ್ಣು ಅವತಾರ ದೇವರು,
ಹಾಂ, ಯಾವ ದೇವರು?
ನಮ್ ದೇವರು.
ಅದೇ ಹೆಂಗೆ ಅವ್ನು ದೇವರು?
ಆ
ಅದು ಹೆಂಗೆ ಅವ್ನು ದೇವರು?
ನಮ್ ಗ್ರಂಥಗಳಲ್ಲಿ ಐತೆ ಗುರು,
ಅಲ್ಲ, ಯಾವ ಗ್ರಂಥಗಳಿರೋದು, ಯಾವ ಲೆಕ್ಕಾಚಾರದಲ್ಲಿ ಅವನ್ನ ದೇವರು ಅಂದ್ಕೊಂಡ್ರಿ ನೀವು ಅಲ್ವಾ?
ಹಿಂದೂ ಗ್ರಂಥಗಳಲ್ಲಿ. ಆ ಸರಿ, ಯಾವ ಲೆಕ್ಕಾಚಾರದಲ್ಲಿ ನೀನ್ ದೇವ್ರಲ್ಲ ಅಂತ ಹೇಳ್ತಾ ಇದೀಯಾ ಮೊದ್ಲು ಹೇಳು.
ಅಲ್ಲ, ಇವಾಗ
ಇವಾಗ ಪ್ರಶ್ನೆ ಕೇಳೋದ್ಮೇಲೆ ಒಂದು ಲಾಜಿಕ್ ಇರಬೇಕು. ನಿಂಗೆ ದೇವ್ರಲ್ಲ ಅಂದಲ್ವ, ಯಾವ ರೀತಿ ದೇವ್ರಲ್ಲ?
ಹಾಂ, ಅವ್ನು ದೇವರಲ್ಲ, ದೇವರಲ್ಲ ಅವನು.
ಅದೇ ಯಾವ ರೀತಿ, ಯಾವ ರೀತಿನಪ್ಪ?
ನೀನು ನಾನು ಕೇಳ್ತೇನೆ, ನಿನ್ನ ಯಾವ ರೀತಿಲಿ ಅವ್ನು ದೇವರು?
ಆ ಯಾವ ರೀತಿ ದೇವರು ಅಂದ್ರೆ ನಮ್ಮ ಗ್ರಂಥಗಳಲ್ಲಿ ಬಂದ್ಬಿಟ್ಟು ವಿಷ್ಣುವಿನ ಅವತಾರ ಅಂತ ಬರ್ದಿದೆ, ಅದಕ್ಕೆ ನಾವು ದೇವರು ಅಂತ ಪೂಜೆ ಮಾಡ್ತೀವಿ.
ಹಾಂ ಹಾಂ
ಅದ್ರ ಜೊತೆಗೆ ಮನುಷ್ಯರಿಗೆ ಇದೇ ರೀತಿ ಬದುಕಬೇಕು, ಇದೇ ರೀತಿ ಒಂದು ಮಾರ್ಗದರ್ಶನ ನೀಡಿದ್ದಾರೆ.
ಹಾಂ ಹಾಂ, ಯಾವ ರೀತಿ? ಯಾವ ರೀತಿ ಕಾಡಲ್ಲಿ ಕಾಡಲ್ಲಿ ವನವಾಸ ಮಾಡಿಕೊಂಡು ಬಂದ ಎಷ್ಟೋ ಜನಗಳನ್ನ,
ಏಕಪತ್ನಿ ವ್ರತೆ. ಹಾ ಹೇಳು ಹೇಳು ಹೇಳು.
ಎಷ್ಟೋ ಜನಗಳನ್ನ ತುಳ್ಕೊಂಡು ಹೊಡ್ಕೊಂಡು ಆಮೇಲೆ ರಾವಣನ ಮೇಲೆ ಯುದ್ಧ ಮಾಡೋದು, ಆ ಥರ ಬದುಕನ್ನ ಹೇಳ್ಕೊಟ್ಟ ದೇವ್ರಾಗ್ಬಿಟ್ನಾ?
ಕಾಡಲ್ಲಿ ಹಾ ಯಾರನ್ನ ತುಳ್ದಿದ್ದಾರೆ ಇರೋ, ಯಾರನ್ನ ತುಳ್ದಿದ್ದಾರೆ ಇರ್ಗುರು, ಯಾರನ್ನ ತುಳ್ದಿದ್ದಾರೆ, ಯಾರು ನೋಡ್ದಿದ್ದಾರೆ, ಯಾರನ್ನ ತುಳ್ದಿದ್ದಾರೆ, ಯಾರು ನೋಡ್ದಿದ್ದಾರೆ?
ಹಾಂ, ಯಾರನ್ನ ಅನೇಕ ಅನೇಕ ಯಾರೋ ಸನ್ಯಾಸಿಗಳನ್ನ, ಅನೇಕ ಯಾವುದೋ
ಏ ಯಾವ್ದು ಹೇಳು, ಯಾವ್ದು
ಶೂದ್ರರು ಸುಮಾರು ಸೀಟ್ ಅದು ನನಗೆ ಕರೆಕ್ಟಾಗಿ ನೆನಪು ಬರ್ತಿಲ್ಲ,
ಯಾವ್ದಂತ ಹೇಳ್ಗುರು, ಮತ್ತೆ ಗೊತ್ತಿಲ್ದಿದ್ದೇನಕ್ಕೆ ಮಾತಾಡ್ತೀಯ ನೀನು?
ಸರಿನಾ? ಅಂಥದ್ರಲ್ಲಿ ನೀನು ಅವ್ರನ್ನೆಲ್ಲ ತುಳ್ಕೊಬಂದು ದೇವ್ರಾಗೋ ಇದೇ ಥರ ಬದುಕೆ ಅಂತ ಹೇಳ್ಕೊಟ್ಬಿಟ್ನಂತ.
ಅದೇ ಯಾರನ್ನ ತುಳ್ದಿದ್ದಾನೆ, ಯಾರನ್ನ ತುಳ್ದಿದ್ದಾರೆ?
ಸರಿ, ಗಣೇಶ ಹೆಂಗೆ ಹುಟ್ಟ ಅಂತ ನಿನಗೆ ಗೊತ್ತಾ?
ಆ
ಗಣೇಶ ಹೆಂಗೆ ಹುಟ್ಟದ ಅದು ಗೊತ್ತಾ ನಿನ್ಗೆ?
ಆ
ಅದೊಂದು ಲಾಜಿಕ್ ಹೇಳ್ಬಿಡು ಸಾಕು. ಗಣೇಶ ಹೆಂಗೆ ಹುಟ್ಟ ನಿಂಗೆ?
ಏನ್ ಲಾಜಿಕ್ಕು?
ಹಾಂ ಹಾಂ, ಹೆಂಗೆ ಹುಟ್ಟ?
ಗಣೇಶ ಹುಟ್ಟಿದ್ದಲ್ಲ, ಅವ್ರನ್ನ ಬೊಂಬೆ ಮಾಡಿಬಿಟ್ಟು ಪಾರ್ವತಿ ದೇವಿ ಅದಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಕೊಡ್ತಾರೆ.
ಹೆಂಗೆ ಪ್ರಾಣದ ಅಯ್ಯೋ, ಆ ಕತೆ ನನಗೂ ಗೊತ್ತ, ಹೇಳ.
ಹೇಳು.
ಯಾರೋ ಪಾರ್ವತಿ ಸ್ನಾನ ಮಾಡಕ್ಕೆ ಹೋದ್ರಂತೆ ಅಲ್ಲವಾ?
ಹಾ ಹ್ಮ್
ಹೋಗ್ಬೇಕಾದ್ರೆ ಇದು ಹಲೋ, ಒಂದು ನಿಮಿಷ.
ಹೇಳಪ್ಪ.
ಶಿವನ ಏನೋ ಯಾರು ಚಿಲ್ಕೆ ಇರ್ಲಿಲ್ವಂತೆ ಆ ಕಾಲದಲ್ಲಿ, ಚಿಲ್ಕೆ ಹಾಕ ಸ್ನಾನ ಮಾಡ್ತಿದ್ಲ ಪಾರ್ವತಿ.
ಹಾಂ,
ಹಾಂ, ಹೇಳೋದು ಕೇಳ್ಕೊ, ಚಿಲ್ಕೆ ಇರ್ಲಿಲ್ವಂತ.
ಆ ಚಿಲ್ಕ ಇಲ್ದಿಲ್ಲ ಅಂತ ಎಲ್ಲೈತೆ? ಯಾವ ಗ್ರಂಥದಲ್ಲೈತೆ?
ಹಾಂ, ಹೇಳೋದು ಕೇಳ್ಕೊ, ಬಾಗಿಲು ಇರ್ಲಿಲ್ವಂತಲ್ಲ.
ಎಲ್ಲೈತೆ ಗುರು? ನೀನ್ ಹೆಂಗೆ ಹೇಳ್ತಾ ಇದೀಯ ಬಾಗ್ಲಿರ್ಲಿಲ್ಲ ಅಂತ? ಎಲ್ಲಿ ಬರ್ದವ್ರೆ ಬಾಗ್ಲಿರ್ಲಿಲ್ಲ ಅಂತ?
ಹಾಂ, ನಿನ್ನೆ ಹೆಂಗೆ ಹುಟ್ಟಿದ್ಲು ಗಣೇಶ?
ಹಾಂ,
ಹೆಂಗೆ ಹುಟ್ಟಿದ್ಲು ಗಣೇಶ?
ಹುಟ್ಟಿಲ್ಲ ಅಂತ ಹೇಳ್ತಾ ಇಲ್ವಾ ನಾನು?
ಹಾಂ, ಕ್ರಿಯೇಟ್ ಹೆಂಗೆ ಮಾಡಿದ್ರು?
ಹಾಂ,
ಪಾರ್ವತಿ ಕೊಳೆಯಿಂದ ಎತ್ತಿ ಹಿಂಗೆ ಇರ್ತಿದ್ಲಂತೆ, ಆಗ ಗಣೇಶ ಹುಟ್ಬಿಟ್ನ.
ಯೋ, ಫಸ್ಟ್ ಹೋಗ್ಬಿಟ್ಟು ತಿಳ್ಕೊಂಡು ಆಮೇಲೆ ಬಂದು ಮಾತಾಡ್ಗುರು. ಸುಮ್ಮನೆ ಏನು ಸಿಕ್ಕಿರ ಅದು ಮಾತಾಡಬೇಡ ನೀನು.
ಹಾಂ, ಅಲ್ಲ, ದೇವ್ರುಗಳನ್ನ ನೀವೇ ಕ್ರಿಯೇಟ್ ಮಾಡಿದ್ದಾರೆ ಅಂತ ಆಯ್ತು ಹಾಗಾದ್ರೆ.
ಹಾಂ,
ಸುಮ್ಮನೆ ಹಾಗಾದ್ರೆ ನೀವೇ ಕ್ರಿಯೇಟ್ ಮಾಡಿರೋದು ಅದು.
ನಾವು ಕ್ರಿಯೇಟ್ ಮಾಡಿ ನೀನು ಹೆಂಗೆ ಹೇಳ್ತಾ ಇದೀಯಾ?
ನೀನೇ ಹೇಳ್ದಲ್ಲ ಇವಾಗ ಕ್ರಿಯೇಟ್ ಮಾಡ್ತಾ ಇದ್ದೀವಿ ಅಂತ.
ಪಾರ್ವತಿ ದೇವಿ ಬೊಂಬೆ ಮಾಡಿಬಿಟ್ಟು ಅದಕ್ಕೆ ಪ್ರಾಣ ಕೊಟ್ಟಿರೋದು ಅಂತ ಹೇಳಿದ್ ನಾನು.
ಅಯ್ಯೋ, ಅದೇ ಬೊಂಬೆಗೆಲ್ಲ ಪ್ರಾಣ ಕೊಡೋಗಿದ್ರೆ ಎಷ್ಟೋ ಜನ ಸತ್ತಿರೋರಿಗೆಲ್ಲ ಎದುರಿಸಿ ಎದುರಿಸಿ ಬರ್ಸ್ಬೋದಲ್ಲ ನೀನು.
ಏನ್ ಮಾಡಕ್ ಕೆಲಸ ಇಲ್ವಾ ಅವ್ರಿಗೆಲ್ಲರನ್ನ ಎಬ್ಬರ್ಸಕ್ಕೆ?
ಹಾಂ, ನೀನು ಎದುರಿಸ್ಬೋದಲ್ಲ.
ನಾನೇನಕ್ಕೆ ಎಬ್ಬರ್ಸ? ನನಗೇನು ಕೆಲಸ ಇಲ್ವಾ?
ಈಗ ನೀನೇ ತಾನೇ ಇವಾಗ ಕ್ರಿಯೇಟ್ ಮಾಡ್ತೀನಿ ಅಂದಿದ್ದು, ಕ್ರಿಯೇಟ್ ಮಾಡಿದ್ದೀಯ.
ನಾನೆಲ್ಲ ಹೇಳ್ದೆ ಕ್ರಿಯೇಟ್ ಮಾಡ್ತಾ ಇದ್ದೀನಿ ಅಂತ.
ಹಾಂ,
ಏನ್ ಮಾತಾಡ್ತಿದ್ಯಾ ಗುರು ನೀನು?
ನಾನು ಈಗ ಕ್ರಿಯೇಟ್ ಮಾಡಿದ್ರೆ ಹುಟ್ಟಿಸ್ತೀವಿ ಅಂತ ಗಣೇಶನ್ನ.
ಅಲ್ಲ ಗುರು, ನಾನೆಲ್ಲ ಹೇಳ್ದೆ ನಾನು ಕ್ರಿಯೇಟ್ ಮಾಡಿದ್ದೀನಿ, ನಾನು ಯಾವಾಗ ಹೇಳ್ದೆ?
ಈಗ ಏನಂದೆ ನೀನು? ಕ್ರಿಯೇಟ್ ಮಾಡಿ ಹುಟ್ಟಿಸ್ತೀವಿ ಅಂದೆ ಅಲ್ವಾ?
ಅಣ್ಣ ರೆಕಾರ್ಡ್ ಐತೆ, ಕಳಿಸ್ತೀನಿ, ಇನ್ನೊಂದ್ಸರಿ ಕ್ಲೀನಾಗಿ ಕೇಳು ಆಯ್ತಾ? ಕೇಳ್ಬಿಟ್ಟು ಆಮೇಲೆ ಹೇಳು ಯಾರು ಹೇಳಿದ್ರು ಏನು ಹೇಳಿದ್ರು ಅಂತ.
ಅಲ್ಲ, ನಾನು ಹೇಳೋಷ್ಟು ಕೇಳು. ಗಣೇಶನ್ನ ಹೆಂಗೆ ಕ್ರಿಯೇಟ್ ಮಾಡಿದ್ರಪ್ಪ?
ಇವಾಗ ನಿಂಗೆ ಏನು ಬೇಕು? ಹಾಂ, ಏನು?
ಹಾಂ, ಗಣೇಶನ್ನ ಹೆಂಗೆ ಕ್ರಿಯೇಟ್ ಮಾಡಿದ್ರಪ್ಪ?
ಗಣೇಶನ ಪಾರ್ವತಿ ದೇವಿ ಬೊಂಬೆ ಮಾಡಿಬಿಟ್ಟು ಬೊಂಬೆಗೆ ಪ್ರಾಣ ಕೊಟ್ಟಿರೋದು.
ಇದೇ ಶಿಕ್ಷ ಒಂದು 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 ಏನು ಮಾಡು ಅಂದರೆ, ಒಳ್ಳೆ ಸಮಾಜ ಕಟ್ಟೋದ್ರ ಬಗ್ಗೆ, ಒಳ್ಳೆ ಶಿಕ್ಷಣ ನಡೆಸೋದ್ರ ಬಗ್ಗೆ, ಒಳ್ಳೆ ಮಕ್ಕಳಿಗೆ ಒಂದು ಒಳ್ಳೊಳ್ಳೆ ಸಂದೇಶಗಳ ಬಗ್ಗೆ ಆ ಥರದ್ದು ಹೇಳ್ಕೊಡಿ, ಅದೊಂಥರ ಯೂಸ್ ಆಗುತ್ತೆ.
ಹ್ಮ್, ಹೌದಾ? ಒಂದು ಇವಾಗ ಒಳ್ಳೆ ಸಮಾಜ ಇರೋ, ಒಳ್ಳೆ ಸಮಾಜ ಒಳ್ಳೆ ಶಿಕ್ಷಣ ಅಂತಲ್ವಾ?
ಹಿಂದೆ ಹಾಂ
ಓಕೆ, ಒಳ್ಳೆ ಸಮಾಜ ಒಳ್ಳೆ ಶಿಕ್ಷಣ ಅಂತಲ್ವಾ?
ಹಾಂ
ನನಗೆ ಕಾಲ್ ರೆಕಾರ್ಡ್ ಇದೆ, ಕಳಿಸ್ತೀನಿ ಆಯಿತಾ?
ಹಾಂ ಹಾಂ
ಅದರಲ್ಲಿ ಎಷ್ಟು ಶಿಕ್ಷಣವಂತರಿದ್ದಾರೆ, ಎಷ್ಟು ಬುದ್ಧಿವಂತರಿದ್ದಾರೆ, ಎಷ್ಟು ಸಮಾಜವಂತರಿದ್ದಾರೆ ಅಂದ್ಬಿಟ್ಟು ನೀನೇ ಕೇಳಿಸ್ಕ.
ಹಾಂ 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 ಹಾಂ
ಒಬ್ಬನಿಗೂ ಸಬ್ಜೆಕ್ಟ್ ಇಲ್ಲ, ಮಾತಾಡಕ್ಕೆ ಬರಲ್ಲ, ಅದು ಏನರ ಬಗ್ಗೆ ಮಾತಾಡ್ತಿದೀಯ ಅನ್ನೋ ನಾಲೆಡ್ಜ್ ಇಲ್ಲ, ಅದು ಏನಕ್ಕೆ ಮಾತಾಡ್ತಾ ಇದೀಯ ಅನ್ನೋ ನಾಲೆಡ್ಜ್ ಇಲ್ಲ.
ಹಾಂ ಹಾಂ ಹಾಂ
ಬಂದ್ಬಿಟ್ಟು ಹೇಳ್ತಾರೆ ಇದು ಈ ರೀತಿ ಇಲ್ಲಪ್ಪ, ಈ ರೀತಿ ಬುಕ್ಕಲ್ಲಿ ಇಂಥ ಕಡೆ ಹಿಂಗೆ ಹಿಂಗೈತೆ ಅಂದರೆ ಅಮ್ಮ ಬೈಯೋದು ತಿರ್ಗಾ.
ಹಾಂ. ಅಲ್ಲ, ಹೇಳೋಷ್ಟು ಕೇಳು ನೀನು ಮೊದಲು.
ಯಾವ ರೀತಿ ಸಮಾಜ ನೀವು ಕಟ್ತಾ ಇದ್ದೀರಾ? ಮೊದಲು ನೀವು ಒಳ್ಳೆ ಸಮಾಜ ಕಟ್ಟೋದು ಕಲೀರಿ.
ಯಾರು ನಾವು ಒಳ್ಳೆ ಸಮಾಜ ಕಟ್ತೀವಿ.
ಯಾವ ವಿಚಾರಗಳಿದಾವೋ ಆ ವಿಚಾರಗಳು ಮಾತ್ರ ತುಂಬ್ರಿ. ಜನರನ್ನ ಅಂಬೇಡ್ಕರ್ ಅವ್ರಿಗೆ ಭಕ್ತರನ್ನಾಗಿ ಮಾಡಿ, ಅಂಧಭಕ್ತರನ್ನಾಗಿ ಮಾಡಬೇಡ್ರಿ ಆಯ್ತಾ?
ಹಾಂ, ಅಯ್ಯೋ, ನಾವು
ಅಂಬೇಡ್ಕರ್ ಅವ್ರಿಗೆ ಭಕ್ತರನ್ನು ಕೊಡ್ರಿ, ಅಂಧಭಕ್ತರನ್ನು ಕೊಡ್ಬೇಡ್ರಿ.
ಹಲೋ, ನಾವು ಭಕ್ತರು ಯಾರು ಇಲ್ಲ ಅಂಬೇಡ್ಕರ್ ಅವ್ರಿಗೆ ಹೇಳ್ತಿರೋದು ಅಂದರೆ ಯಾರು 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 ಇದ್ದಾರೆ ಪ್ರೂಫ್ ಕೊಡಿ ಒಂದು ಸ್ವಲ್ಪ, ಅವ್ರನ್ನೆಲ್ಲ ವಿಚಾರಿಸ್ಕೊಳ್ಕತ್ತೀನಿ.
ಹಾ, ಅಯ್ಯೋ ಬೇಜಾನ್ ಅವ್ರೆ ಗುರು, ನಾನೇ ಪ್ರೂಫ್ ಕೊಡ್ತೀನಿ, ಬೇಜಾನ್ ಅವ್ರೆ. ಹಾ, ವಿಚಾರಿಸ್ತೀರಾ? ಹಾ ಹಾ
ಅಲ್ಲ, ನೀನು ಇಷ್ಟೆಲ್ಲ ಮಾತಾಡ್ತೀಯಲ್ಲ, ಸುಮ್ಮನೆ ಯಾಕೆ?
ಹಾ,
ಈಗ ಒಳ್ಳೊಳ್ಳೆ ಸೋಷಿಯಲ್ ಮೀಡಿಯಾ ಅನ್ನೋದು ಏನಕ್ಕಿರೋದು? ಒಳ್ಳೊಳ್ಳೆ ಸಂದೇಶಗಳನ್ನ ಕಳಿಸೋದು, ಒಳ್ಳೊಳ್ಳೆ ಅದು ಹಾಕ್ಬೇಕು ನೀನು.
ನಾನು ಒಳ್ಳೆ ಸಂದೇಶನೇ ಹಾಕ್ತಾ ಇರೋದಪ್ಪ.
ಅದು ಬಿಟ್ಬಿಟ್ಟು ಅವ್ರಿಗೆ ಅಪೋಸಿಟ್ ಇವ್ರಿಗೆ ಅಪೋಸಿಟ್ ಜೈ ಶ್ರೀರಾಮ್ ಈ ಶ್ರೀರಾಮ್ ಅನ್ಕೊಂಡು ನೀನು ಅಲ್ವಾ?
ಸರಿ, ಇವಾಗ ನಾನು ಒಳ್ಳೆ ಸಂದೇಶನೇ ಹಾಕಿರೋದು. ನಾನು ಹಾಕಿರೋದ್ರಲ್ಲಿ ಏನ್ ತಪ್ಪಿದೆ ಅಂತ?
ತಪ್ಪೇ ಅದು ಅಲ್ವಾ?
ಏನಿದೆ
ನೋಡು ನೀನು ಹಾಕಿರೋವನ್ನ ಸ್ಟೇಟಸ್ಗಳನ್ನ ಅಲ್ವಾ?
ಅದು ಏನ್ ತಪ್ಪು? ಏನ್ ತಪ್ಪು?
ಹಾಂ, ಏನು ಸರಿ, ಸಾಮಾಜಿಕ ಅದರಿಂದ ಏನು ಸಂದೇಶ ಕೊಡ್ತಾ ಇದೆ?
ತಪ್ಪೇನಿದೆ ನಾನು ಹಾಕಿರೋದ್ರಲ್ಲಿ? ಏನ್ ತಪ್ಪಿದೆ?
ಜೈ ಶ್ರೀರಾಮ್ ಅಂದರೆ ಏನು ಸಂದೇಶ ಅದು?
ಆ ಏನ್ ಗುರು?
ಏನು ಸಮಾಜಕ್ಕೆ ಏನು ಸಂದೇಶ ಅದು ಜೈ ಶ್ರೀರಾಮ್ ಅಂದ್ಬಿಟ್ರಾ?
ಜೈ ಶ್ರೀರಾಮ್ ಅಂದ್ರೆ ರಾಮನ್ ಕಡೆಯಿಂದ ಕೆಲವೊಂದು ನಾವು ಕಲ್ತಿದೀವಿ, ಆ ಕಲ್ತಿರೋವನ್ನ ಪಾಲನೆ ಮಾಡ್ಕೊಂಡು ಹೋಗ್ಲಿ, ರಾಮಾಯಣದಲ್ಲಿ ಒಳ್ಳೆ ಗುಣಗಳಿದೆ ಕಲೀರಿ ಅಂತ ಹೇಳ್ತಾ ಇದ್ದೀನಿ.
ಹ್ಞೂ. ಅಲ್ಲಪ್ಪ, ರಾಮಾಯಣದಲ್ಲಿ ಏನು ಒಳ್ಳೆ ಗುಣಗಳಿದೆ ಅಂತ ನನಗೆ ಗೊತ್ತಾಯ್ತಿಲ್ಲ.
ಏಕಪತ್ನಿ ವ್ರತ ಎಲ್ಲಿಂದ ಬಂತಪ್ಪ?
ಏಕಪತ್ನಿ
ಏಕಪತ್ನಿ ಕಟ್ಕೋಬೇಕಂತ ಎಲ್ಲಿಂದ ಬಂತದು ಕಾನ್ಸೆಪ್ಟು?
ಹೌದಾ?
ಹೌದು. ಮತ್ತೆ ಬಂದ್ಬಿಟ್ಟು ತಂದೆಗೆ ಗೌರವ ಕೊಡ್ಬೇಕನ್ನೋದು ಎಲ್ಲಿಂದ ಬಂತು?
ರಾಮ ಒಬ್ಬನೇ ಎಲ್ಲಿಂದ ಬಂತು?
ಅದ್ರಲ್ಲೇ ಇರೋದು ರಾಮಾಯಣದಲ್ಲಿ, ತಂದೆ ಗೌರವ ಕೊಡ್ಬೇಕು, ತಂದೆ ಮಾತು ತಪ್ಪಬಾರ್ದು ಅಂತ.
ಹಾಂ ಹಾಂ
ಅದಾದ್ಮೇಲೆ ಮತ್ತೆ ಗುರು ಹಿರಿಯರಿಗೆ ಗೌರವ ಕೊಡ್ಬೇಕನ್ನೋದು ಅದ್ರಲ್ಲೇ ಅವರು ಕಲಿ, ಅದ್ರಲ್ಲಿ ಬೇಜಾರು ನಾವು ಕಲಿಯೋ ಅಂಶಗಳು.
ಹಾಂ. ಅಲ್ಲ ಈಗ ಅಲ್ಲ ಅಲ್ಲ
ಮತ್ತೆ ನೀನ್ ರಾಮಾಯಣನೇ ಓದಿದ್ದಂಗೆ ನೀನ್ ಮಾತಾಡಿದ್ರೆ ಹೆಣ್ಮಕ್ಳು ಮುಟ್ಟಿದ್ರೆ ಏನ್ ಮಾಡ್ಬೇಕು ಅಂತ ಅದ್ರಲ್ಲಿ ಐತೆ. ಒಂದ್ ಹೆಣ್ಣನ್ ತಗೊಂಡೋಗಿ ಇದಕ್ಕೆ ಯುದ್ಧ ಮಾಡಿ ಗೆದ್ಕೊಂಡ್ ಬರ್ತಾನೆ, ಹೆಣ್ಣ ಅಲ್ಲಿ ಹೆಣ್ಣಿಗೆ ಯಾರ್ಯಾರು ಎತ್ಕೊಂಡೋಗಿ ಅಲ್ಲಿ ಹೆಣ್ಣಿಗೆ ತಗೊಂಬರಕ್ಕೆ ವಾಪಸ್ಸು ಯಾರ್ಯಾರು ಅಡ್ಡ ನಿಂತ್ಕೊಂತಾರೆ ಎಲ್ಲಾರನ್ನ ಕೊಲೆ ಮಾಡ್ತಾರೆ.
ಹಾಂ ಹೌದಾ? ಹಾಂ ಸರಿ, ಈ ಧರ್ಮಸ್ಥಳದಲ್ಲಿ ಈಗಷ್ಟೇ ಹಳೇದು ಆ ಕೇಸೆಲ್ಲ.
ಅವ್ನ್ ಯಾವನೋ ಮಾಡಿದ ಕೆಲಸ ನನ್ಗೇನಕ್ಕೆ ಹೇಳ್ತೀಯಾ?
ಹಾಂ, ಅಲ್ಲ ನೀನು ಹೆಣ್ಣಿಗೆ ರಕ್ಷಣೆ ಕೊಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅಂದಲ್ವಪ್ಪ ನೀನು?
ಅವ್ನ್ ಯಾವನೋ ಮಾಡಿದ ಕೆಲಸ ನನ್ಗೇನಕ್ಕೆ ಹೇಳ್ತೀಯ? ನಾವೇನ್ ದೇವ್ರು ಅಂತ ಇದೀವ ಅವನ್ಕ?
ಏನು ಮಾಡಿದ್ದಾರೆ ಈಗ ಜೈ ಶ್ರೀರಾಮ್ ಸಂಘ, ಜೈ ಶ್ರೀರಾಮ್ ಇದು ಕಟ್ಕೊಂಡು RSS ಸಂಘಟನೆ ಅದನ್ನ ನೀವು ಮಾಡಿದಾರೆ ನೀವು.
ಅವ್ನಿಗ್ ನಾವ್ ದೇವ್ರು ಅಂತ ಇದೀವೇನಪ್ಪ? ಇಲ್ಲ ಅವ್ರಿಗೆ ನಾವೇನ್ ದೇವ್ರು ಅನ್ವಾ ಇವಾಗ? ನಾನ್ ದೇವ್ರು ಅನ್ನ ಇವಾಗ?
ಸರಿ, ಈಗ ನೀನೇ ಹೇಳ್ದಲ್ಲ ರಾಮ್, ಈಗ ರಾಮನ್ ಪಾಲಿಸ್ಬೇಕು
ಅವ್ನು ಮಾಡಿದ್ರೆ ನಾನೇನ್ ಮಾಡೋಣ? ಸರಿ, ಮತ್ತೆ ಸಂವಿಧಾನ ಪ್ರಕಾರ ಇದು ಇವಾಗ ಸಂವಿಧಾನ ಐತಲ್ಲ, ಸಂವಿಧಾನ ಪ್ರಕಾರ ನ್ಯಾಯ ಸಿಕ್ತಾ ಹುಡ್ಗಿಗೆ?
ಯಾರಿಗೆ?
ಇದು ರೇಪ್ ಆಗಿರೋ ಹುಡ್ಗಿಗ
ಅದಕ್ಕೆ ತಾನೇ ಇವಾಗ ಕಾನೂನು ನಡೀತಾ ಇನ್ನೂ ಕೇಸ್ ನಡೀತಾ ಇರೋದು ಅದು ಅಲ್ವಾ?
ಎಷ್ಟು ದಿನದಿಂದ, ಎಷ್ಟು ವರ್ಷ ಬೇಕು? ಎಷ್ಟು ವರ್ಷ ಆಯ್ತು ಕಂಪ್ಲೇಂಟ್ ಆಗಿ?
ಸಿಕ್ಕುತ್ತೆ ಅದು, ಸಿಕ್ಕುತ್ತೆ ಅದು, ಸರಿನಾ?
ಎಷ್ಟು ವರ್ಷ ಆಯ್ತು ಕಂಪ್ಲೇಂಟ್ ಆಗಿ?
ಸಿಕ್ಕುತ್ತೆ ಅದು.
ಯಾವಾಗ ಸಿಕ್ಕುತ್ತೆ?
ಅಂದರೆ ನಿಮ್ಮಂಥ ಅಂಧ ಭಕ್ತರು ಮುಚ್ಚಾಕ್ಬಿಟ್ಟಿದ್ದಾರಲ್ಲ ಕೇಸ್ಗಳು ಎಲ್ಲನೂ, ಮುಚ್ಚಿಕೊ ಇಟ್ಟಿದ್ದಾರಲ್ಲ, ಸರಿನಾ?
ಇವಾಗ ಯಾರೋ ಮುಚ್ಚಿ ಇವಾಗ ಇವಾಗ ಇರಿ ಇವಾಗ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಗುರು.
ನೀವು ಅವ್ರ ವಿರುದ್ಧ ಪ್ರತಿಭಟನೆ ಮಾಡ್ಬೋದಲ್ಲ, ನೀವು ಹಿಂಗೆ ಮಾಡಿದ್ದೀರ ನೀವು ದೇವಸ್ಥಾನದಲ್ಲಿ ಅಂತೆಲ್ಲ ಇದು ಮಾಡ್ಬೋದಲ್ಲ.
ಇವಾಗ ನೀನೇನ್ ಹೇಳ್ದೆ? ಕೇಸುಗಳೆಲ್ಲ ಮುಚ್ಚಾಕವ್ರೆ ಅಂದೆ, ಹೌದಾ?
ಹ್ಞೂ. ಏನು
ಹೌದಾ ಇಲ್ವಾ? ಇವಾಗ ನೀನೇನಂದೆ? ಕೇಸುಗಳೆಲ್ಲ ಮುಚ್ಚಾಕವ್ರೆ ಅಂದೆ, ಹೌದಾ ಇಲ್ವಾ?
ನಿಮ್ಮಂಥ ಅಂಧ ಭಕ್ತರುಗಳು ಇದ್ದರೆ ಅವನ್ನೆಲ್ಲ ಮುಚ್ಚಾಕ್.
ಯೋ ಒಂದ್ ನಿಮಿಷ ಇರಪ್ಪ. ಇವಾಗ ನೀನ್ ಹೇಳಿರೋ ಮಾತ್ ಮೇಲೆ ಇವಾಗ ನೀನ್ ಹೇಳಿರೋ ಮಾತ್ ಮೇಲೆ ನಿಲ್ಲು ಮೊದ್ಲು.
ಹಾಂ,
ಕೇಸ್ಗಳು ಮುಚ್ಚಾಕವ್ರೆ, ಹೌದಾ ಇಲ್ವಾ? ನೀನ್ ಹೇಳಿದ್ದೆ, ಇವಾಗ ನೀನೇ ಹೇಳಿದ್ದು, ಹೌದಾ ಇಲ್ವಾ?
ಅಲ್ಲ ಹೇಳೋಷ್ಟು ಕೇಳಪ್ಪ ಫಸ್ಟ್ ನೀನು.
ಇವಾಗ ನೀನ್ ಫಸ್ಟ್ ಇಲ್ಲಿ ಹೇಳಪ್ಪ, ನೀನ್ ಹೇಳಿರೋ ಮಾತ್ ಮೇಲೆ ನೀನ್ ನಿಂತ್ಕಂತ ಇಲ್ಲ.
ಅಂಥವ್ನಿಗೆ ಈಗ ನೀನು ಯಾವ ಕಾನ್ಸೆಪ್ಟ್ ಬಂದೆ ಹೆಣ್ಮಕ್ಳಿಗೆ ಇಂಥ ಒಂದು ಸೃಜನಶೀಲ ಏನೋ ಸಮಾಜ ಕಟ್ಟಮ್ಮ ಅಂದೆ ಅಲ್ವಾ?
ಅದೆಲ್ಲ ಬೇಕಿಲ್ಲ. ಇವಾಗ ನೀನೇನಂದೆ ಕೇಸ್, ಇವಾಗ ನೀನೇನಂದೆ? ಒಂದ್ ನಿಮಿಷ ಇರಪ್ಪ. ಇವಾಗ ನೀನೇನಂದೆ?
ಎಲ್ಲಿ ಕಟ್ತಿದ್ದಾರೆ ನೀವು?
ಯೋ ಇವಾಗ ನೀನ್ ಕೇಸ್ಗಳು ಮುಚ್ಚಾಕವ್ರೆ ಅಂದ ಇಲ್ವೋ?
ಹಾಂ, ಯಾರು?
ನೀನು ಮುಚ್ಚಾಕವ್ರೆ ಇಲ್ವೋ?
ಹಾಂ,
ನೀನೇ ಅಂದಿದ್ದು ಕೇಸ್ಗಳು ಮುಚ್ಚಾಕವ್ರೆ ಮುಚ್ಚಿಲ್ವೋ?
ಯಾರು
ನೀನ್ ಇಷ್ಟೊತ್ತು ಏನ್ ಹೇಳ್ದೆ? ಕೇಸ್ಗಳು ಮುಚ್ಚಾಕವ್ರೆ ಅಂದ ಇಲ್ವೋ?
ಅದನ್ನು ಮುಚ್ಚಾಕಿರ್ತಾರಲ್ವ? ಹಾಂ, ಮುಚ್ಚಾಕಿರ್ತಾರೆ.
ಮುಚ್ಚಾಕಿದಾರ ಇಲ್ವೋ? ಹಾ, ಮುಚ್ಚಾಕಿದಾರಾ?
ಹಾಂ ಹಾಂ, ಮುಚ್ಚಾಕಿರ್ತಾರೆ. ಹಾಂ ಹಾಂ,
ಮುಚ್ಚಾಕಿದಾರಾ? ಸಮಾಜದಲ್ಲಿ ಸಂವಿಧಾನ ಆಯ್ತಾ?
ಐತೆ ಸಮಾಜದಲ್ಲಿ ಸಂವಿಧಾನ ಇರೋ.
ಮತ್ತೆ ಸಂವಿಧಾನದಡಿಯಲ್ಲಿ ಜನ ಬದುಕ್ಬೇಕಾದ್ರೆ ಕೇಸುಗಳು ಹೆಂಗ್ ಮುಚ್ಚಾಕಿದ್ರು? ಮತ್ತೆ ಕೇಸುಗಳಲ್ಲಿ ಅನ್ಯಾಯ ಆಗಿರೋರ್ಗೆ ನ್ಯಾಯ ಏನ್ ಸಿಕ್ತು?
ಅಲ್ಲ, ನಿಮ್ಮಂಥವ್ರು ಅವ್ರಿಗೆ ಸಹಾಯ ಮಾಡಿದ್ರೆ ಅದು ಮುಚ್ಚದಂಗೆ ಅದು ಅಕ್ಕಪಕ್ಕದಲ್ಲಿ ಈಗ ಸರಿ.
ನಮ್ಮಂತವ್ರು ಇರಪ್ಪ, ಇವಾಗ ನಮ್ಮಂತವ್ರು ಏನೋ ಮಾಡ್ತಾರೆ ಅಂದ್ರೆ ಮತ್ತೆ ಸಂವಿಧಾನ ಏನಕ್ಕೆ ಹಂಗಾದ್ರೆ? ನಮ್ಮಂತವ್ರು ಏನ್ ಬೇಕಾದ್ರೂ ಮಾಡಂಗಿದ್ರೆ
ಹಾಂ, ಈಗ ಅಂದಲ್ಲ ನೀನು ಸೃಜನಶೀಲ ಸಮಾಜ ಕಟ್ಟಮ್ಮ ಅಂದ್ಬಿಟ್ಟು ಅಂದೆ ನೀನು ಅಲ್ವಾ? ಏನು ಕಟ್ತಿದ್ದೆ ನೀನು? ಪ್ರತಿಭಟನೆ ಮಾಡ್ಬೋದಾಗಿತ್ತಲ್ಲ, RRS team ಕಟ್ಕೊಬಂದು ನೀನು.
ಸರಿನಪ್ಪ, ಇವಾಗ ಸಂವಿಧಾನದ ಅಡಿಯಲ್ಲಿ, ಇವಾಗ ಸಂವಿಧಾನನೇ ಐತಲ್ಲ, ಇದ್ರಡಿಯಲ್ಲಿ ನೀನು ಕಟ್ಟಿರೋ ಸಮಾಜ ಏನು?
ಹಾಂ, ಏನು
ಈಗ ಸಂವಿಧಾನನೇ ಐತಲ್ಲ, ಸಂವಿಧಾನದ ಅಡಿಯಲ್ಲಿ ನೀನು ಕಟ್ಟಿರೋ ಸಮಾಜ ಏನು? ಒಬ್ಬೊಬ್ನ ಕೇಸ್ಗಳು ಮಾಡ್ಕೊಂಡು ಆರಾಮಾಗಿ ಆಚೆ ಓಡಾಡ್ಕೊಂಡವ್ರೆ, ಅವ್ರಿಗೆ ಸಿಕ್ಕಿರೋ ನ್ಯಾಯ ಏನು?
ಏನು ಕೇಸ್ಗಳು ಮಾಡಕ್ಕೆ ಆರಾಮಾಗಿ ಓಡಾಡ್ತಿದ್ದಾರೆ.
ಹೌದು, ತುಂಬಾ ಜನ ಓಡಾಡ್ತಾ ಇದ್ದಾರೆ.
ಹ್ಞೂ, ಕೇಸಲ್ಲಿ ಅವನು ಬದಲಾವಣೆ ಬಯಸ್ತಾನೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಅವನು ಹೊರಗಡೆ ಬಿಟ್ಟಿರ್ತಾರೆ ಅಷ್ಟೇ.
ಗುರು ಬದಲಾವಣೆ ಬಯಸೋನಾದ್ರೆ ಮತ್ತೆ ಇನ್ನೊಂದೆರಡು ಕೇಸ್ ಮಾಡ್ಕೊಂಡು ತಿರ್ಗಾ ಹೋಗಿ ತಿರ್ಗಾ ಏನಕ್ಕೆ ಆಚೆ ಬರ್ತಾನೆ ಬೇಲ್ ಮೇಲೆ?
ಸರಿ. ಹಾಂ
ಒಂದ್ ಕೇಸ್ ಮಾಡ್ಕೊಂಡು ಅವ್ನ್ ಬದಲಾವಣೆ ಬಯಸ್ಕೊಂತಾನೆ ಅಂತ ಅವ್ನ್ ಆಚೆ ಬಿಟ್ರೆ ಮತ್ತೆ ಬಂದ್ಬಿಟ್ಟು ಅವ್ನ್ ಮತ್ತೆ ಕೇಸ್ ಮಾಡ್ಕೊಂಡು ಮತ್ತೆ ಒಳಕ್ ಹೋಗಿ ಮತ್ತೆ ಏನಕ್ಕೆ ಆಚೆ ಬರ್ತಾನೆ?
ಹಾಂ, ಮತ್ತೆ ಬದಲಾವಣೆ ಆಗ್ತಾನೆ ಅಂದ್ಬಿಟ್ಟು, ಮತ್ತೆ ಬದಲಾವಣೆ ಆಗ್ತಾನೆ ಅಂದ್ಬಿಟ್ಟು ಅದು. ಏ ಹಲೋ, ಹೇಳೋದು ಕೇಳ್ಕೊ.
ಹಾ,
ಅವನು ಮತ್ತೆ ಬದಲಾವಣೆ ಆಗ್ತಾನೆ ಅಂತ ಒಂದು ಇದಿದೆ, ಅದಕ್ಕೆ ಅವನು ಬರ್ತಾನೆ.
ಮತ್ತೆ ಬದಲಾವಣೆ ಅದು ಎಷ್ಟು ಕೇಸ್ವರೆಗೂ? 3 ಕೇಸ್ 4 ಕೇಸ್ ಅಂದ್ರೆ 3 ಕೇಸ್ 4 ಕೇಸ್ ಮಾಡಿದ್ರು ಮತ್ತೆ ಬದಲಾವಣೆ ಬಯಸ್ಬೇಕು ಅವನ ಹತ್ರ.
ಹಾಂ, ಇರಪ್ಪ, ಸರಿ, ನೀನು ಅದೆಲ್ಲ ಬೇಡ, ನೀನೊಂದು ಸಣ್ಣ ಕೇಸ್ ಮಾಡ್ಕೊಂಡು ನೀನು ಎನ್ಕೌಂಟ್ರ್ ಮಾಡಿ ಸಾಯಿಸ್ಬಿಟ್ರೆ ಹಾಗಾದ್ರ?
ಏ ಅದೆಲ್ಲ ಬೇಡ, ನೀನ್ ಹೇಳಯ್ಯ. ನೀನ್ ಇಷ್ಟೊತ್ತು ಏನ್ ಹೇಳ್ದೆ? ಸಂವಿಧಾನ ಅಂದಲ್ಲ, ಸಂವಿಧಾನದ ಅಡಿಯಲ್ಲಿ ಕರೆಕ್ಟ್ ಆಗಿದ್ಯಾ?
ಇಲ್ಲ, ನೀನು ಹೇಳೋದು ಕೇಳ್ಕೊ. ಏಯ್, ಹೇಳೋದು ಕೇಳ್ಕೊಳ್ಳು ಫಸ್ಟು.
ನೀನ್ ಹೇಳ್ಗುರು, ನೀನ್ ಹೇಳಿ.
ಏಯ್, ಹೇಳೋದು ಕೇಳ್ಕೊ ಇಲ್ಲಿ.
ಇವಾಗ ಸಂವಿಧಾನಕ್ಕೆ ನೀನ್ ನಿಲ್ಕೊಳಪ್ಪ. ಇವಾಗ ನೀನ್ ಹೇಳಿ, ನಾನು ಕೇಳ್ತಾ ನೀನ್ ಹೇಳಪ್ಪ.
ಏ, ವಟ ವಟ ಅನ್ಬೇಡ, ಹೇಳೋದು ಕೇಳ್ಕೊಳ್ಳಲ್ಲ. ಒಂದು ಕೇಸ್ ಮಾಡ್ಕೊಂಡು ಈ ಕಳ್ತನ.
ನೀನು ವಟ ವಟ ಅನ್ಬೇಡ, ನಾನು ಹೇಳಿದ್ ನೀನು ಕೇಳಯ್ಯೋ.